Good morning, ಶುಭೋದಯ. ಎಲ್ಲರೂ ಹೇಗಿದ್ದೀರಾ? ಇದು ಥರ್ಸ್ಡೇ ವ್ಲಾಗ್ ಆಗಿರುತ್ತೆ. ನಾನು ಮಾರ್ನಿಂಗ್ 4:20ಗೆ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಸ್ಕೂಲ್ಸ್ ಎಲ್ಲ ಸ್ಟಾರ್ಟ್ ಆಗಿರೋದ್ರಿಂದ as usual half an hour ಅವಲ್ಲ ಮುಕ್ಕಾಲು ಅವರ್ ಬೇಗ ಎದ್ದೊಳ್ಬೇಕಾಗುತ್ತೆ. 5ಗೆ ಎದ್ರೆ ಟಿಫನ್ ಎಲ್ಲ ರೆಡಿ ಆಗಿಬಿಡುತ್ತೆ. ಬಟ್ ಶೂಟ್ ಮಾಡೋದ್ರಿಂದ ಸ್ವಲ್ಪ ಒಂದು ಮುಕ್ಕಾಲು ಅವರ್ ಎಕ್ಸ್ಟ್ರಾನೇ ಬೇಕಾಗುತ್ತೆ. ಮಾರ್ನಿಂಗ್ಗೆ ಎಂಪ್ಟಿ ಸ್ಟಮಕ್ಕಲ್ಲಿ ಒಂದು ಗ್ಲಾಸು ಜೀರಾ ವಾಟರ್ ಕುಡಿದ್ರೆ ತುಂಬಾನೇ ಒಳ್ಳೆಯದು. ಇಮ್ಯುನಿಟಿ ಬೂಸ್ಟಿಂಗ್ ಕೂಡ, ಡೈಜೆಷನ್ಗೂ ತುಂಬಾನೇ ಹೆಲ್ಪ್ ಮಾಡುತ್ತೆ. ಹಾಗೆ ಅದು ಬಿಫೋರು ನಾನು ಕೋಲ್ಡ್ ಪ್ರೆಸ್ಡ್ ಕೊಬ್ಬರಿ ಎಣ್ಣೆ 1 ಸ್ಪೂನ್ ಕುಡಿತೀನಿ. ಇದು ಓವರ್ ನೈಟೇ ಸೋಕ್ ಮಾಡಿರೋ ಅಂಥ ರಾಜ್ಮಾ ಹಾಗೆ ಡ್ರೈ ಫ್ರೂಟ್ಸ್ ಮಿಲ್ಕ್ ಶೇಕ್ ಮಾಡೋಣ ಅಂತ ಎಲ್ಲ ನಟ್ಸನ್ನು ಸೋಕ್ ಮಾಡಿಟ್ಟಿದ್ದೀನಿ. ಹಾಗೆ ಇವತ್ತು ರಾಜ್ಮಾ ಕರಿ ಮತ್ತು ಬೀಟ್ರೂಟ್ ಪ್ಯೂರಿ ಯೂಸ್ ಮಾಡಿಕೊಂಡು ಚಪಾತಿ ಮಾಡ್ತಿದ್ದೀನಿ. ಈ ರಾಜ್ಮಾನ ಅಷ್ಟು ನೆನೆಸಿಟ್ಟಿದ್ರು 4 to 5 whistle medium ಉರಿಲಿ ಕೂಗಿಸ್ಕೋಬೇಕಾಗತ್ತೆ, ಇಲ್ಲ ಅಂದರೆ ಅದು ಬೇಯೋದಿಲ್ಲ. 4 to 5 whistle ಕೂಗಿಸ್ಕೊಂಡಾಗ ಪರ್ಫೆಕ್ಟಾಗಿ ಬೆಂದಿರುತ್ತೆ. ಅದು ಬೇಯಕ್ಕಿಟ್ಟು ನಂತರ ನಾನು ಚಪಾತಿ ಕಲ್ಸ್ಕೊಳೋಣ ಅಂತ ಬೀಟ್ರೂಟ್ ಎಲ್ಲ ಹಚ್ಕೊಂಡು ಅದನ್ನ ಪ್ಯೂರಿ ಮಾಡ್ಕೊತಾ ಇದ್ದೀನಿ. ಬೀಟ್ರೂಟಲ್ಲಿ ಎಷ್ಟೆಲ್ಲ ಸಹ ಇದು ಹೆಲ್ಪ್ಫುಲ್ ಆಗುತ್ತೆ ಅಂದರೆ, ಇದು ರಕ್ತಹೀನತೆ, ಅನಿಮಿಯಾ ನಿವಾರಣೆಗೆ ಹೆಲ್ಪ್ ಮಾಡುತ್ತೆ. ಮತ್ತು ಐರನ್ನು, ಪೊಟ್ಯಾಷಿಯಮು, ಫಾಲಿಕ್ ಆಸಿಡ್ ತುಂಬಾನೇ ಜಾಸ್ತಿ ಇದೆ. ಆದರೆ ಇದು ಲಿವರ್ನು ಪ್ಯೂರಿಫೈ ಮಾಡುತ್ತೆ ಮತ್ತೆ ಗ್ಲೋಯಿಂಗ್ ಸ್ಕಿನ್ಗೆ ತುಂಬಾನೇ ಒಳ್ಳೆಯದು. ವೆಯ್ಟ್ ಲಾಸ್ ಜರ್ನಿ ಅವ್ರಿಗಂತೂ ಇದು ಪರ್ಫೆಕ್ಟ್ ರೆಸಿಪಿ ಅಂತಾನೆ ಹೇಳ್ಬೋದು. ಹಾಗಾಗಿ ನಾನು ಅದನ್ನ ಯೂಸ್ ಮಾಡಿಕೊಂಡು ಚಪಾತಿ ಹಿಟ್ಟು ಕಲಸಿಟ್ಟೆ. ಇದಕ್ಕೆ ರಾಜ್ಮಾಗೆ ಒಂದು ಸ್ವಲ್ಪ ಶುಂಠಿ, 4ರಿಂದ 5 ಬೆಳ್ಳುಳ್ಳಿ ಪೇಸ್ಟ್ ಮಾಡಿಕೊಂಡು, ಹಾಗೆ ಒಂದು ಪ್ಯಾನ್ಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು, ಎಣ್ಣೆ ಕಾದಾದ ನಂತರ ಅದಕ್ಕೆ 2 ಚಕ್ಕೆ, 4ರಿಂದ 5 ಲವಂಗ, ಜೀರಿಗೆ, 2 ಏಲಕ್ಕಿ, 2 ಪಲಾವ್ ಎಲೆ, ಹಾಗೆ ಚಾಪ್ ಮಾಡಿರೋ ಅಂತ ಒಂದು ದಪ್ಪ ಆನಿಯನ್ ಸೇರಿಸ್ಕೊತಾ ಇದ್ದೀನಿ. ಸ್ವಲ್ಪ ಫ್ರೈ ಆದಮೇಲೆ ಟೊಮೆಟೊನ ಪ್ಯೂರಿ ಮಾಡ್ಕೊಂಡಿದ್ದೀನಿ. 2 ಟೊಮೆಟೊ ದಪ್ಪದಾಗಿರೋ ಅಂಥದ್ದೇ 2 ಟೊಮೆಟೊ ಪ್ಯೂರಿ ಸೇರಿಸ್ಕೊಂಡು ನಂತರ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಏನು ಮಾಡಿಟ್ಕೊಂಡಿದ್ವಿ ಅದನ್ನು ಕೂಡ ಆ್ಯಡ್ ಮಾಡ್ಕೊತಾ ಇದ್ದೀನಿ. 1 spoon garam masala, half spoon turmeric, ಹಾಗೆ 1 ಸ್ಪೂನು ಚಿಲ್ಲಿ ಪೌಡರು.
ನಾನು 2 ಹಸಿರು ಮೆಣಸಿನ್ಕಾಯಿ ಯೂಸ್ ಮಾಡ್ಕೊಂಡಿದ್ದೀನಿ ಅಷ್ಟೇ. ಹಾಗಾಗಿ 1 ಸ್ಪೂನ್ ಚಿಲ್ಲಿ ಪೌಡರ್ ಯೂಸ್ ಮಾಡ್ತಾ ಇದ್ದೀನಿ. ಸ್ಪೈಸಸ್ ಎಲ್ಲ ಹಾಕಿರ್ತೀವಿ, ಹಾಗೆ ಗರಂ ಮಸಾಲಾನು ಯೂಸ್ ಮಾಡಿರೋದ್ರಿಂದ ಖಾರ ನೋಡ್ಕೊಂಡು ಯೂಸ್ ಮಾಡಬೇಕಾಗುತ್ತೆ. ಹೀಗೆ ನಾನು 5 ವಿಷಿಲ್ ಕೂಗ್ಸಿಟ್ಟಿರೋ ಅಂತ ರಾಜ್ಮಾ, ಆ ನೀರನ್ನು ವೇಸ್ಟ್ ಮಾಡೋದು ಬೇಡ, ಅದನ್ನು ಸೇರಿಸ್ಕೊತಾ ಇದ್ದೀನಿ. ಈ ರಾಜ್ಮಾ ಯಾರೆಲ್ಲ ನಾನ್ ವೆಜ್ ತಿನ್ನಲ್ವೋ ಅವರಿಗೆ ಒಳ್ಳೆ fibre, iron, magnesium, zinc content ತುಂಬಾನೇ ಇದೆ ಇದರಲ್ಲಿ. ಇದು ಇಮ್ಯುನಿಟಿ ಬೂಸ್ಟರ್ ಕೂಡ. ಹಾಗೆ ಸ್ವಲ್ಪ ಕಸೂರಿ ಮೇಥಿ ಆ್ಯಡ್ ಮಾಡ್ಕೊಂಡೆ. ಕಾನ್ಸ್ಟಿಪೇಷನ್ ಕಡಿಮೆ ಮಾಡುತ್ತೆ, ಹಾಗೆ ಬ್ಲಡ್ ಪ್ಯೂರಿಫೈ ಮಾಡುತ್ತೆ. ಎಗೇನ್ ವೆಯ್ಟ್ ಲಾಸ್ಗೆ ತುಂಬಾನೇ ಒಳ್ಳೇದು. ಹಾಗಾಗಿ ಎಲ್ಲ ರಿಚ್ ಕಂಟೆಂಟ್ ಇರೋ ಅಂತ ರಾಜ್ಮಾ ಕರಿ ರೆಡಿ ಆಯಿತು. Lunch box recipe day 1 ಅಲ್ಲಿ ನಾನು ಸ್ನ್ಯಾಕ್ಸ್ಗೆ ಲೋಟಸ್ ಸೀಡ್ ಯೂಸ್ ಮಾಡ್ಕೊಂಡು ಒಂದು ಸಿಂಪಲ್ ಸ್ನ್ಯಾಕ್ಸ್ ರೆಡಿ ಮಾಡ್ತಾ ಇದ್ದೀನಿ. ಈ ಲೋಟಸ್ ಸೀಡಲ್ಲೂ ಅಷ್ಟೇ ಎಷ್ಟೆಲ್ಲ ಹೆಲ್ಪ್ಫುಲ್ ಇದೆ ಅಂದ್ರೆ, ಇದು ತಣ್ಣನೆಯ ಗುಣ ಹೊಂದಿದೆ ಅಂತಾನೆ ಹೇಳ್ಬೋದು. ದೇಹ ತಂಪುಗೊಳಿಸುತ್ತೆ ಮತ್ತೆ ರಕ್ತ ಶುದ್ಧೀಕರಣಗೊಳಿಸುತ್ತೆ, ಮೂತ್ರ ವಿಸರ್ಜನೆ ಸುಧಾರಣೆ ಆಗುತ್ತೆ. ಹಾಗೆ ಇವರು ಚೀನೀಸ್ ಜಾಸ್ತಿ ಅವ್ರ ಫುಡ್ ಅಲ್ಲಿ ಈ ಲೋಟಸ್ ಸೀಡ್ ನ ಯೂಸ್ ಮಾಡ್ತಾರೆ. ಇದು ವೆಯ್ಟ್ ಲಾಸ್ ಜರ್ನಿಗೂ ಒಳ್ಳೇದು, ಮತ್ತೆ ಡಯಾಬಿಟೀಸ್ ಕೂಡ ನಿಯಂತ್ರಣ ಮಾಡುತ್ತೆ, ಆಂಟಿ ಏಜಿಂಗ್ ಹಾಗೆ ಹೃದಯಕ್ಕೂ ಒಳ್ಳೇದು. ಸ್ನ್ಯಾಕ್ ಅಂತಾನೆ ಹೇಳ್ಬೋದು. ಮಕ್ಕಳಿಗಂತೂ ತುಂಬಾ ಇಷ್ಟಪಟ್ಟು ತಿಂತಾರೆ. ನಾನು ಇದಕ್ಕೆ ಸ್ವಲ್ಪ ಉಪ್ಪು ಹಾಕೊಂಡು ಆಲಿವ್ ಆಯಿಲ್ ಅಥವಾ ಕೊಬ್ಬರಿ ಎಣ್ಣೆ ಯೂಸ್ ಮಾಡ್ಕೊಂಡು ಫ್ರೈ ಮಾಡ್ಕೊಂಡೆ. ನಂತರ ಸ್ವಲ್ಪ ಎಣ್ಣೆ ಕಾಯಿಸ್ಕೊಂಡು ಅದಕ್ಕೆ ಪೆರಿ ಪೆರಿ ಆ ಎಣ್ಣೆ ಕಾದಾದ ನಂತರ ಆಫ್ ಮಾಡಿ ಪೆರಿ ಪೆರಿ ಹಾಕಿ ಆ ಮಕ್ಕನ ಹಾಕಿ ಮಿಕ್ಸ್ ಮಾಡಿದ್ರೆ ರೆಡಿ ಆಯ್ತು. ಬೇಗ ಫಟಾಫಟ್ ಅಂತ 5 ಮಿನಿಟ್ಸಿಗೆ ರೆಡಿ ಆಗ್ಬಿಡುತ್ತೆ. ಈ ರಾತ್ರಿನೇ ಏನ್ ಸೋಕ್ ಮಾಡಿ ಇಟ್ಕೊಂಡಿದ್ದೆ, ಇದೆಲ್ಲ ನಟ್ಸು ಇದೆಲ್ಲ ಯೂಸ್ ಮಾಡಿ ನಾನಿದು ಒಂದು ಮಿಲ್ಕ್ ಶೇಕ್ ಮಾಡ್ತಾ ಇದ್ದೀನಿ. ಇದು ಏನೇನು ಯೂಸ್ ಮಾಡಿದ್ದೀನಿ ಅಂತ ನಾನು ಹಿಂದಿನ ವ್ಲಾಗಲ್ಲಿ ಆಲ್ರೆಡಿ ಎಲ್ಲ ಡೀಟೇಲಾಗಿ ಅಪ್ಲೋಡ್ ಮಾಡಿದ್ದೀನಿ. ಯಾರಿಗಾದ್ರೂ ಬೇಕಂದ್ರೆ Please ವಾಚ್ ಮಾಡಿ ಹಿಂದಿನ ವ್ಲಾಗು. ಹಾಗೆ ಇದು ಸ್ವಲ್ಪ ನೆನೀತಾ ಇತ್ತಲ್ವ, ಹಾಫ್ ಅನ್ ಅವರ್ ನೆಂದಾದ್ಮೇಲೆ ಚಪಾತಿ ಸಾಫ್ಟಾಗಿ ಬರುತ್ತೆ. ಬೀಟ್ರೂಟ್ ಚಪಾತಿ ರೆಡಿ ಆಯಿತು. ಅದ್ರ ಜೊತೆ ರಾಜ್ಮಾ ಕರಿ ಲಂಚ್ ಬಾಕ್ಸ್ ಕೂಡ ರೆಡಿ ಆಯಿತು. ಆಲ್ಮೋಸ್ಟ್ 6ಗೆ 4:30ಗೆ ಸ್ಟಾರ್ಟ್ ಮಾಡಿದ್ವಿ, 6ಗೆಲ್ಲ ಕಂಪ್ಲೀಟಾಗಿ ಬಾಕ್ಸು ರೆಡಿ ಆಯಿತು, ಪ್ಯಾಕ್ ಆಗೋಯ್ತು. ಮಾರ್ನಿಂಗೇ ಬೇಗ ಸ್ಕೂಲ್ ಸ್ಟಾರ್ಟ್ ಆಗೋದ್ರಿಂದ ಟೆನ್ಷನ್ ಇರಲ್ಲ. ಸ್ವಲ್ಪ ಬೇಗ ಎದ್ದಾಗ, ಲೇಟಾಗಿ ಎದ್ಬಿಟ್ರೆ ಟೆನ್ಷನ್ ಆಗೋಗುತ್ತೆ. ಏನಾದರೂ ಒಂದು ಮಿಸ್ ಮಾಡ್ತೀವಿ ಮಾಡಬೇಕಾದ್ರೆ, ಇಲ್ಲ ಕೈ ಸುಟ್ಕೊಳೋದ ಏನೋ ಯೋಚನೆಯಲ್ಲಿ ಗಾಬರಿಲಿ ಗಡಿಬಿಡಿಲಿ ಟೆನ್ಷನ್ ಆಗೋಗುತ್ತೆ. ಆ ಟೆನ್ಷನ್ ಯಾಕೆ, ಹಾಫ್ ಆನ್ ಅವರ್ ಇಲ್ಲ 1 ಅವರ್ ಬೇಗ ಎದ್ರೆ ಟೆನ್ಷನ್ ಫ್ರೀಯಾಗಿ ಆರಾಮಾಗಿ ಲಂಚ್ ಬಾಕ್ಸ್ ಎಲ್ಲ ರೆಡಿ ಮಾಡಿಕೊಂಡು ಕಿಡ್ಸ್ನು ರೆಡಿ ಮಾಡಿ ಕಳಿಸ್ಬೋದು. 2 ಮಂತ್ಸ್ ಸಮ್ಮರ್ ಹಾಲಿಡೇಸ್ ಮುಗಿಸ್ಕೊಂಡು ಬ್ಯಾಕ್ ಟು ರೊಟೀನ್ ಅಂದ್ರೆ ಅಡ್ಜಸ್ಟ್ ಆಗಕ್ಕೆ ಸ್ವಲ್ಪ ಕಷ್ಟನೇ ಆಯಿತು. ಮಕಾನ ಕೂಡ ಸ್ನ್ಯಾಕ್ಸಿಗೆ ಪ್ಯಾಕ್ ಮಾಡಿದ್ದಾಯಿತು.
ಬೆಳಗ್ಗೆ ಹೊತ್ತು ಬೇಗ ಎದ್ರೆ ಮೈಂಡ್ ಆರಾಮಾಗಿ ಫ್ರೆಶ್ ಆಗಿರುತ್ತೆ. ಒಂದ್ 10 ನಿಮಿಷ ಕುತ್ಕೊಂಡು ಬಿಸಿನೀರು ಕುಡಿದು ಆರಾಮಾಗಿ ಮಾಡ್ಕೋಬೋದು. ಲೇಟ್ ಆಗಿದ್ರೆ ಅಯ್ಯೋ ಟೆನ್ಷನ್ ಟೆನ್ಷನ್. ರಾತ್ರಿನೇ ಎಲ್ಲ ರೆಡಿ ಮಾಡಿ ಇಟ್ಕೊಂಡ್ರು ಬೇಗ ಎದ್ರೇನೆ ಕೆಲಸ ಬೇಗ ಆಗೋದು. ಆ ಮಾರ್ನಿಂಗ್ 1 ಅವರ್ ಆರ್ 2 ಅವರ್ ಬೇಗ ಏಳೋದ್ರಿಂದ ನಮಗೆ ಡೇ ಫುಲ್ ಎಷ್ಟು ಟೈಮ್ ಸೇವ್ ಆಗುತ್ತೆ ಗೊತ್ತಾ? ಆರಾಮ್ಸೆ ಡೇ ಫುಲ್ಲು ಫ್ರೀ ಆಗಿರ್ಬೋದು, ಬೇರೆ ಕೆಲಸ ಕಡೆನೂ ಕಾನ್ಸಂಟ್ರೇಷನ್ ಮಾಡ್ಬೋದು ಕಿಚನ್ ಕೆಲಸ ಎಲ್ಲ ಮುಗ್ದಾಗ. ಲೇಟ್ ಆಗಿದ್ರಂತೂ ಸಖತ್ ಟೆನ್ಸ್ ಆಗ್ಬಿಡುತ್ತೆ. ಏನ್ ಮಾಡ್ತಿದೀವಿ ನಾವು, ಏನ್ ಕೆಲಸ ಮಾಡ್ತಿದೀವಿ ಅನ್ನೋದೇ ಮೈಂಡ್ ಓಡಲ್ಲ. ಮತ್ತು ಸಂಜೆವರೆಗೂ ಕೆಲಸ ಮಾಡ್ತಾನೆ ಇರಬೇಕು. 4, 4:30, 5 ಎದ್ರೆ ಆಲ್ಮೋಸ್ಟ್ 10 ಅಷ್ಟ್ರಲ್ಲಿ, 9 o'clock 10 ಅಷ್ಟ್ರಲ್ಲಿ ಎಲ್ಲ ಕೆಲಸ ಮುಗ್ದಿರುತ್ತೆ. ನಂತರ ಬೇರೆ ಏನು ಮನೆ ಕೆಲಸ ಇರುತ್ತೆ, ಮತ್ತೆ ಎಡಿಟಿಂಗ್ದು ಎಲ್ಲ ಮೈಂಡ್ ಫ್ರೀಯಾಗಿ ಸಂಜೆವರೆಗೂ ಮಾಡ್ಕೋಬೋದು. ಹಾಗೆ ಬಾದಾಮ್ ಗೋನ್ನ ಸ್ವಲ್ಪ ಒಂದ್ 3ರಿಂದ 4 ನೆನೆಸಿದ್ರೆ ಎಷ್ಟೊಂದಾಗುತ್ತೆ. ಅದು ಕೂಡ ತಂಪು, ಹಾಗಾಗಿ ಡ್ರೈ ಫ್ರೂಟ್ಸ್ ಹೀಟ್ ಆಗಿರೋದ್ರಿಂದ ಅದ್ರ ಜೊತೆ ಸ್ವಲ್ಪ ಮಿಕ್ಸ್ ಮಾಡಿಕೊಂಡು ತಿಂದ್ರೆ ಎರಡು ಬ್ಯಾಲೆನ್ಸ್ ಆಗುತ್ತೆ. ಹೀಗೆ ಥರ್ಸ್ಡೇ ವ್ಲಾಗ್ ಆಗಿರೋದ್ರಿಂದ ಥರ್ಸ್ಡೇ ಸ್ವಲ್ಪ ಕೆಲಸ ಜಾಸ್ತಿನೇ ಅಂತ ಹೇಳ್ಬೋದು. ನಾನು ರಾಘವೇಂದ್ರನ್ ಭಕ್ತೆ, ಹಾಗಾಗಿ ರಾಘವೇಂದ್ರನ್ ಪೂಜೆ ಮಾಡಲೇಬೇಕು. ಥರ್ಸ್ಡೇ ಆಗಿರೋದ್ರಿಂದ ಸ್ವಲ್ಪ ಬೇಗ ಎದ್ರೆ ಆಲ್ಮೋಸ್ಟ್ 9:30 ಅಷ್ಟ್ರಲ್ಲಿ ಪೂಜೆ ಎಲ್ಲ ಮುಗಿಸ್ಕೋಬೋದು. ಪೂಜೆ ಮುಗಿಸ್ಕೊಂಡ್ರೆ ಆ ಡೇ ಫುಲ್ಲು ಒಂಥರ ಪೀಸ್ಫುಲ್ ಆಗಿರುತ್ತೆ. ನಮ್ದು ಏನೇ ಪ್ರಾಬ್ಲಮ್ ಇರ್ಲಿ, ಏನೇ ಇರ್ಲಿ, ಒಂದ್ 5 ನಿಮಿಷ ದೇವ್ರ ಪೂಜೆ ಮಾಡಿ ದೇವ್ರ ಮುಂದೆ ಕುತ್ಕೊಂಡ್ರೆ ಅದೆಲ್ಲ ಮರ್ತು ಮೈಂಡ್ ಪೀಸ್ಫುಲ್ ಆಗಿರುತ್ತೆ ಅಂತಾನೆ ಹೇಳ್ಬೋದು. ಯಾವಾಗ್ಲೂ ಟೆನ್ಷನ್ನು ಅದು ಇದು ಎಲ್ಲರಿಗೂ ಒಂದಲ್ಲ ಒಂದ್ ಪ್ರಾಬ್ಲಮ್ಸ್ ಇದ್ದೇ ಇರುತ್ತೆ. ಬಟ್ ನಾವು ಪೀಸ್ಫುಲ್ ಆಗಿ ಪೂಜೆ ಮಾಡಿದಾಗ ಆ ಪ್ರಾಬ್ಲಮ್ಸ್ ತಕ್ಷಣಕ್ಕೆ ಸಾಲ್ವ್ ಆಗ್ಲಿಲ್ಲ ಅಂದ್ರೂ ಮೈಂಡ್ ತಕ್ಷಣಕ್ಕೆ ಫ್ರೀ ಆಗುತ್ತಾ, ಆ ಡೇ ಫುಲ್ಲು ಪೀಸ್ಫುಲ್ ಆಗಿರ್ಬೋದಾ. ಸೊ ಹಾಗಾಗಿ ಪೂಜೆ ಎಲ್ಲ ಆಲ್ಮೋಸ್ಟ್ ಮುಗಿಸ್ಕೊಳೋಷ್ಟ್ರಲ್ಲಿ 10 o'clock ಆಯ್ತು. ಮಂತ್ರಾಲಯ ಹೋಗ್ ಬಂದಾಗ ಎಷ್ಟು ಕಾಮ್ ಆಗಿರುತ್ತೆ, ದೇವ್ರ ದರ್ಶನ ಕೂಡ ನಮಗೆ ತುಂಬಾನೇ ಚೆನ್ನಾಗಾಯ್ತು. ಲಾಸ್ಟ್ ಟೈಮ್ ಹೋದಾಗ ಫ್ರೀ ಫ್ರೀ ಮೈಂಡಿಂದ ಹೋಗಿ ದರ್ಶನ ಮಾಡ್ಕೊಂಡ್ಬಂದು ದೇವ್ರ ಹತ್ರ ಎಷ್ಟೊತ್ತಾದ್ರೂ ಕೂತ್ಕೋಬೋದು, ಆ ಥರ ಇತ್ತು. ಬೇಗ ಬೇಗ ಬೇರೆ ದೇವಸ್ಥಾನದ ಥರ ಕಳ್ಸಲ್ಲ, ನಮ್ಗೆ ಸಮಾಧಾನ ಆಗೋವರೆಗೂ ದೇವ್ರ ಮುಂದೆ ಕುತ್ಕೊಂಡು ಬೇಡ್ಕೊಂಡು ಬರ್ಬೋದು, ಆ ಥರ ಇತ್ತು. ಹಾಗಾಗಿ ದೇವ್ರ ಪೂಜೆ ಮಾಡಿ ಎಲ್ಲ ಮುಗಿಸ್ಕೊಂಡು ಸ್ವಲ್ಪ ಹಾಗೆ ಬಿಸಿಲಿತ್ತಲ್ವಾ, ನಾನು ಡ್ರೈಯರ್ ಏನು ಹೇರ್ಗೆ ಯೂಸ್ ಮಾಡಲ್ಲ. ನನ್ ತುಂಬ ಚೆನ್ನಾಗಿತ್ತು ಮುಂಚೆ, ಇವಾಗ ತುಂಬ ಹೇರ್ ಫಾಲ್ ಆಗ್ತಿರೋದ್ರಿಂದ ಎಲೆಕ್ಟ್ರಿಕ್ ಐಟಮ್ಸ್ ಏನಾದರೂ ಯೂಸ್ ಮಾಡಬೇಕು ಅಂದರೆ ತುಂಬಾನೇ ತುಂಬ ಯೋಚನೆ ಮಾಡಬೇಕು. ಹೆಣ್ಮಕ್ಳಿಗೆ ಕೂದಲಂದ್ರೆ ತುಂಬ ಇಷ್ಟ ಅಲ್ಲ, ಹಾಗಾಗಿ ಏನೇ ಮಾಡೋದಿದ್ರು ಯೋಚನೆ ಮಾಡಿ ಎಲೆಕ್ಟ್ರಿಕ್ ಐಟಮ್ಸ್ ಯೂಸ್ ಮಾಡ್ಬೇಕು. ನಾನು ಯಾವುದೇ ಕಾರಣಕ್ಕೂ ಯಾವುದು ಯೂಸ್ ಮಾಡಲ್ಲ.
ನಮ್ ಮನೆ ಮುಂದೆ ಒಂದು ಮನೆ ಇದೆ, ಅಲ್ಲಿ ಟೆರೇಸ್ ಗಾರ್ಡನಿಂಗ್ ಮಾಡಿದ್ದಾರೆ. ಎಷ್ಟು ಚೆನ್ನಾಗಿದೆ ಅಂದ್ರೆ ಡ್ರ್ಯಾಗನ್ ಫ್ರೂಟ್ಸು, ಆಮೇಲೆ ಪೊಮಗ್ರನೇಟು, ಕರಿಬೇವು ಎಲ್ಲ ವೆಜ್ಜೀಸು ಫ್ರೂಟ್ಸ್ ಬೆಳ್ಕೊಂಡಿದ್ದಾರೆ. ಫರ್ಟಿಲೈಸರ್ ಫ್ರೀ ವೆಜ್ಜೀಸ್ ಮತ್ತೆ ಫ್ರೂಟ್ಸ್ ಬೆಳ್ಕೊಂಡಿದ್ದಾರೆ. ನೋಡಕ್ಕೆ ಒಂಥರ ಖುಷಿ. ಅದ್ರಲ್ಲೆಲ್ಲ ಹಕ್ಕಿಗಳ ಕಲರವ ಬೆಳಗ್ಗೆ ಎದ್ದ ತಕ್ಷಣ ಅಲ್ಲಿ ಬಂದ್ ಕೂತಿರುತ್ತೆ. ಆ ಸೌಂಡ್ ಕೇಳ್ತಾ ಇದ್ರೆ ಹೇಗ್ ಕೆಲ್ಸ ಹೋಗುತ್ತೋ ಗೊತ್ತೇ ಆಗಲ್ಲ. ಯಾವ FM music ಬೇಕಿಲ್ಲ. ಆ ದಿನ ಒಂದೊಂದ್ ತರ ಕೋಗಿಲೆ, ಬೇರೆ ತರ ಎಲ್ಲ ಬರ್ಡ್ಸ್ ಎಲ್ಲ ಕುತ್ಕೊಂತಾ ಇರುತ್ತೆ. ಆ ಸೌಂಡ್ ಕೇಳಕ್ಕೆ ಒಂಥರ ಖುಷಿ. ಹಾಗೆ ಎದ್ದ ತಕ್ಷಣ ಗ್ರೀನರಿ ನೋಡಕ್ಕೂ ಖುಷಿ. ಬ್ಯಾಂಗ್ಳೂರ್ ಸಿಟಿಲಿ ಗ್ರೀನರಿ ಅನ್ನೋದೇ ಇಲ್ದಾಗಿದೆ. ಹಾಗಾಗಿ ಪುಟ್ಟ ಗಾರ್ಡನ್ ನೋಡ್ತಾ ಇದ್ರೆ ಡೈಲಿ ಒಂದ್ ಹಾಫ್ ಅನ್ ಅವರ್ ನೋಡ್ತಾ ಕುತ್ಕೊಂಡ್ಬಿಡೋಣ, ಅದ್ರಲ್ಲಿ ಏನೇನ್ ಫ್ರೂಟ್ಸು ಅನ್ನೋ ತರ ಖುಷಿ ಆಗುತ್ತೆ. ಹಾಗೆ ಜ್ಯುವೆಲರಿ ಬಾಕ್ಸ್ ಎಲ್ಲ ಫುಲ್ ಮೆಸ್ಸಿ ಮೆಸ್ಸಿ ಆಗಿತ್ತು. ಬೇಗ ಕೆಲಸ ಮುಗ್ದಿದ್ರಿಂದ ಎಲ್ಲಾನು ಕ್ಲೀನ್ ಅಪ್ ಮಾಡ್ಕೊಳೋಣ, ಕಬೋರ್ಡು, ಜ್ಯುವೆಲರಿ ಬಾಕ್ಸು ಎಲ್ಲ ಬೇಗ ಬೇಗ ಕ್ಲೀನ್ ಮಾಡ್ಕೊಂಡೆ. ಎಷ್ಟೇ ಜುವೆಲ್ಸ್ ಇದ್ರು ಹೆಣ್ಮಕ್ಳಿಗೆ ನೋಡಿದ ತಕ್ಷಣ ಬೇಕು ಬೇಕು ಅನ್ಸ್ತಾ ಇರುತ್ತೆ. ಅದ ಗೋಲ್ಡೇ ಅಂತ ಏನಿಲ್ಲ, ಆರ್ಟಿಫಿಷಿಯಲ್ ಕೂಡ. ಗೋಲ್ಡ್ ಆದ್ರೆ ಇಷ್ಟೊಂದು ವೆರೈಟೀಸ್ ಹಾಕೋದ್ ಕಷ್ಟ ಅಲ್ವಾ ಈಗಿನ ರೇಟಲ್ಲಿ. ಆರ್ಟಿಫಿಷಿಯಲ್ ಆದ್ರೆ ಆರಾಮ್ಸೆ ಬೇರೆ ಬೇರೆ ಫಂಕ್ಷನ್ಗಲ್ಲ ಅಂದ್ರೂ ಕಾಮನ್ ಆಗಿ ಬೇರೆ ಎಲ್ಲಾದ್ರೂ ಹೋಗ್ಬೇಕಾದ್ರೆ ವೆರೈಟಿ ವೆರೈಟಿ ಯೂಸ್ ಮಾಡ್ಬೋದಲ್ಲ. ಒಂದೇ ತರ ಗೋಲ್ಡ್ ಅಂದ್ರೆ ಅಷ್ಟು ಯೂಸ್ ಮಾಡೋದ್ ಕಷ್ಟ. ಹಾಗಾಗಿ ಎಲ್ಲ ಅರೇಂಜ್ ಮಾಡ್ಕೊಂಡು ನೀಟಾಗಿ ಎತ್ತಿಟ್ಕೊಂಡಿದ್ದಾಯ್ತು. ಹಾಗೆ ಒಂದ್ಸರಿ ಕಬೋರ್ಡ್ ಕ್ಲೀನ್ ಮಾಡಕ್ಕಿದ್ರೆ ಡೇ ಫುಲ್ಲು ಬೇಕು. ಏನ್ ಇಷ್ಟೇ ಇರೋದು, ಬೇಗ ಫಟಾಫಟ್ ಮಾಡ್ಕೋಬೋದು ಅನ್ಸುತ್ತೆ. ಬಟ್ ಮಾಡ್ತಾ ಮಾಡ್ತಾ ಗೊತ್ತಾಗುತ್ತೆ, ಅಯ್ಯೋ ಟೈಮ್ 1 ಅವರ್ 2 ಅವರ್ ಅಲ್ಲ, 3 to 4 hours ಹೊರಟೇ ಹೋಗಿರುತ್ತೆ. ಅದರಲ್ಲಿ ನಾವ್ ಎಲ್ಲಾದ್ರೂ ಅರ್ಜೆಂಟ್ ಹೋಗ್ಬೇಕಂದ್ರೆ ಫಟ ಫಟ ಅಂತ ತೆಗ್ದು ಹರಡಿಟ್ಟು ಹೋಗ್ಬಿಡ್ತೀವಿ. ಬಟ್ ಬೇರೆ ಟೈಮಲ್ಲಿ ನೋಡಿದ್ರೆ ಸಖತ್ ಬೇಜಾರಾಗುತ್ತೆ, ಎಷ್ಟು ಗಲೀಜಾಯ್ತು ಅಂತ. ಕ್ಲೀನ್ ಮಾಡಕ್ ಹಿಡ್ದಾಗ್ಲೇ ಅದು ಟೈಮ್ ವ್ಯಾಲ್ಯೂ ನಮ್ಗೆ ಗೊತ್ತಾಗೋದು. ಬಳೆ ಪ್ಯಾಕಿಂಗ್ ಮಾಡ್ಬೇಕಾದ್ರೆ ಈ ತರ ಪ್ಯಾಕಿಂಗ್ ಮಾಡಿ ಎತ್ಕೊಂಬಂದ್ರೆ ಒಂದ್ ಬಳೆ ಕೂಡ ಎಷ್ಟು ದೂರ ತಗೊಂಡೋದ್ರು ಒಡ್ದೋಗಲ್ಲ. ಹಾಗೆ ಇತ್ತು. ನಾನು ಪ್ಯಾಕ್ ಮಾಡಿದ್ರಿಂದ ಅದ್ ಬಿಚ್ಚಿ ನೀಟಾಗಿ ಎತ್ತಿಟ್ಕೊಂಡೆ. ಗಂಡ್ ಮಕ್ಳಾಗ್ಬೇಕಾಯ್ತಪ್ಪ ಅನ್ಸುತ್ತೆ ಒಂದೊಂದ್ಸರಿ ಇದೆಲ್ಲ ನೋಡಿದ್ರೆ. ನಮ್ಗೆ ಎಷ್ಟು ಬೇಕು, ಗಂಡ್ ಮಕ್ಳಿಗಾದ್ರೆ ಏನಿರಲ್ಲ, ಒಂದ್ ಪ್ಯಾಂಟು ಶರ್ಟ್ ಅಷ್ಟೇ. ಒಂದೊಂದ್ಸರಿ ಅನ್ಸುತ್ತೆ ಸಿಲ್ಕ್ ಸ್ಯಾರಿ ಮೇಲೆ ಇನ್ವೆಸ್ಟ್ ಮಾಡಬಾರ್ದು ಅಂತ. ಬಟ್ ಎಲ್ಲಾದ್ರೂ ಫಂಕ್ಷನ್ ಕೊಟ್ಟಾಗ ಅಯ್ಯೋ ಸ್ಯಾರಿ ಎಷ್ಟಿದ್ರು ಅಯ್ಯೋ ಸ್ಯಾರಿನೇ ಇಲ್ಲ ಸ್ಯಾರಿನೇ ಇಲ್ಲ ಅಂತ ಅನ್ಸ್ತಾ ಇರುತ್ತೆ. ಏನಿವೆ ಎಲ್ಲ ಹೆಣ್ಮಕ್ಳಿಗೂ ಇದ್ದಿದ್ದೇ ಅಲ್ವಾ ಆ ಪ್ರಾಬ್ಲಮ್. ಹೆಣ್ಮಕ್ಳು ರೇಷ್ಮೆ ಸೀರೆ ಉಟ್ರೆ ಅದ್ ನೋಡಕ್ಕೆ ಚಂದ ಅಲ್ವಾ. ನೀವೇನೇ ಸೀರೆ ಉಡಿ, ರೇಷ್ಮೆ ಸೀರೆ ಅಷ್ಟು ಲುಕ್ಕು ಸಿಗೋದೇ ಇಲ್ಲ ಅನ್ಸುತ್ತೆ ಕೆಲವೊಮ್ಮೆ. ಮುಂಚೆ ತರ ರೇಷ್ಮೆ ಸೀರೆ ಬರ್ತಿಲ್ಲ, ಕಾಸ್ಟ್ ಮಾತ್ರ ತುಂಬಾ ಆಗಿದೆ. ಆದ್ರೆ ವೆರೈಟಿ, ಆ ಡಿಸೈನು, ಆ ಕ್ವಾಲಿಟಿ ಇಲ್ವೇ ಇಲ್ಲ ಇವಾಗ. ಈವ್ನಿಂಗ್ ಸ್ನ್ಯಾಕ್ಸ್ಗೆ ಅಂತ ಸ್ವೀಟ್ ಪೊಟೆಟೊ ಬೇಯಿಸ್ಕೊಂಡಿದ್ದು. ಈ ತರ ತವಾ ಮೇಲೆ ಪೊಟೆಟೊನೆಲ್ಲ ತೊಳೆದು ನೀಟಾಗಿಟ್ಟು ಸ್ವಲ್ಪ ನೀರು ಚಿಮ್ಕಿಸ್ಬೇಕು, ಜಾಸ್ತಿ ಏನು ಬೇಡ, ಒಂದ್ 2 ಸ್ಪೂನ್ ಆಗಷ್ಟು ನೀರು ಚಿಮ್ಕಿಸ್ಬಿಟ್ಟು ಅದು ಫುಲ್ಲು ಕವರ್ ಆಗೋ ಥರ ಒಂದು ಬೌಲ್ನ ಉಲ್ಟಾ ಈ ಥರ ಮುಚ್ಬಿಟ್ಟು ಅದ್ರ ಮೇಲೆ ಸ್ವಲ್ಪ ಭಾರ ಇಟ್ಬಿಟ್ಟು ಸಿಮ್ಮಲ್ಲಿಟ್ಟು ಒಂದು 15 ಮಿನಿಟ್ಸ್ ಅಷ್ಟೇ, 14 to 15 minutes ಬೇಯಿಸಿದ್ರೆ ಪರ್ಫೆಕ್ಟಾಗಿ ಬೆಂದಿರುತ್ತೆ. ತಿನ್ನೋಕ್ಕೂ ಅಷ್ಟೇ ತುಂಬಾನೇ ಟೇಸ್ಟಿಯಾಗಿರುತ್ತೆ. ಕರೆಕ್ಟಾಗೂ ಬೆಂದಿದೆ, ಟೇಸ್ಟಿಯಾಗಿ ಕೂಡ ಇದೆ. ನೀವು ಒಮ್ಮೆ ಈ ಥರ ಟ್ರೈ ಮಾಡಿ. ನನ್ನ ಚಾನಲಲ್ಲಿ ಹಾಕಿರೋ ರೆಸಿಪಿ ಎಲ್ಲ ಇಷ್ಟ ಆದರೆ ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. Thank you for watching.